ನಂತರ ಚಿಕ್ಕ ಮಕ್ಳು ಅಂತಂದರೆ ಅದು ದೀಕ್ಷಾ ಕೊಟ್ಬಿಡೋಣ. Oh God. Hey guys, welcome back to our YouTube channel Crazy Sisters Teju and Deeksha.
Hey guys, welcome back to our YouTube channel Crazy Sisters Teju and Deeksha. So ಇವತ್ತು ಬಂದ್ಬಿಟ್ಟು ನಮ್ಮ ಮಮ್ಮಿ Birthday.
Birthday.
So ಇವತ್ತು ನಾವು ಬಂದ್ಬಿಟ್ಟು ಏನೋ ಒಂದು ಮಾಡ್ತೀವಿ, ಏನಂತ ಗೆಸ್ ಮಾಡಬೇಕು. ಬ್ರೆಡ್ ಟೋಸ್ಟ್ ಅಂತಲ್ಲ, ಇದರಿಂದ ನಾವು ಸ್ವೀಟ್ ಮಾಡ್ತೀವಿ. ಏನು ಸ್ವೀಟು ಏನು ಸ್ವೀಟ್ ಮಾಡ್ತಿದ್ದೀವಿ? ನಾವು ಮಾಡ್ತಿರೋದು ಬಂದ್ಬಿಟ್ಟು gulab jamun.
Yeah yeah right, ಬ್ರೆಡ್ಡಿಂದ ಗುಲಾಬ್ ಜಾಮೂನ್. ಮೊನ್ನೆ ಅಲ್ಲ, ತುಂಬ ದಿನ ಮುಂಚೆ ಮಮ್ಮಿ ಒಂದು ರೀಲ್ಸ್ ಕಳಿಸಿದ್ರು, ಅದರಲ್ಲಿ ಬ್ರೆಡ್ಡಿಂದ ಜಾಮೂನ್ ಮಾಡೋದಿತ್ತು. ಸೊ ನಾನು ಮೊನ್ನೆ ಹೇಳ್ತಿದ್ರು ಮಮ್ಮಿ ಅದನ್ನು ಮಾಡು ಮಾಡು ಅಂತ.
ಹ್ಮ್
ನಾನು ನಾವು ಸ್ವೀಟ್ ತಿನ್ನಲ್ವಲ್ಲ ಜಾಸ್ತಿ, ನಮ್ಗೆ ಇಷ್ಟ ಅಲ್ಲ, ಸೊ ಅದಕ್ಕೆ ನಾನು ಮಾಡಲ್ಲ ಹೋಗಂತಂದೆ. ಆಮೇಲೆ ನೋಡಿದ್ರೆ ಇವತ್ತು ಬರ್ಡೇ ಅಲ್ವಾ, ಸೊ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮಮ್ಮಿಗಿನ್ನ ಗೊತ್ತಿಲ್ಲ, ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಟ್ವೆಲ್ ತರ್ಟಿ ಏನೋ ಆಗ್ತಿದೆ. ಟೂ ಓ ಕ್ಲಾಕ್ ಇಲ್ಲ two thirty three o'clock ಆ ಥರ ಬರ್ತಾರೆ ಮಮ್ಮಿ ಊಟಕ್ಕೆ ಅಂತ. ಆವಾಗ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಆಮೇಲೆ ನಾವು ಎಲ್ಲೋ ಹೋಗ್ತೀವಿ, ಅದು ನೆಕ್ಸ್ಟ್ ವಿಡಿಯೋ, ಮುಂದೆ ವಿಡಿಯೋ ನಿಮಗೆ ಗೊತ್ತಾಗುತ್ತೆ. ಸೊ ಸ್ಕಿಪ್ ಮಾಡಿದಿರ ನೋಡಿ. ಎಲ್ಲೋ ಒಂದು ಹೋಗ್ತಿದೀವಿ ಅಂತ ಗೆಸ್ ಮಾಡಿ ನೀವು ಎಲ್ಲಿ ಹೋಗ್ತಿದೀವಿ ಅಂತ. ಗೆಸ್ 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 ಆಮೇಲೆ ನೋಡ್ತೀರಾ ಬನ್ನಿ.
ನಿನ್ನ ತಲೆ ನಿನ್ನ ತಲೆ ಬರ್ಡೇ ಹೇಳಂದರೆ ಏನೋ ಹೇಳ್ತಾಳೆ.
ಹ್ಮ್
ಸರಿ, ಅದು ಹೆಂಗೆ ಮಾಡೋದು ಅಂತ ಬನ್ನಿ ನೋಡೋಣ ಇವಾಗ.
ಸಾಂಗ್ ಹಾಕ್ಬಿಟ್ಟು ಅಡುಗೆ ಮಾಡ್ತಿದ್ದೀವಿ ನೋಡಿ. ಇಲ್ಲಿ ಯಾವ ಕ್ಲಿಯರಾಗಿ ಬರ್ತಿಲ್ಲ. ಹ್ಞೂ ಏನೋ ಎತ್ಕೊಂತಿದ್ದೀವಿ ನಾವು. ಒಂದು ಪಾತ್ರೆ, ಅದರೊಳಗಡೆ ಒಂದು ಏಲಕ್ಕಿ, ಸಕ್ಕರೆ, bread. The main thing is the bread and the ಸಕ್ಕರೆ. ಸಕ್ಕರೆ ಇಲ್ಲ ಅಂದರೆ ಸ್ವೀಟ್ ಆಗಲ್ಲ, ಬ್ರೆಡ್ ಇಲ್ಲ ಅಂದರೆ ಸ್ವೀಟ್ ಆಗಲ್ಲ. ಆಮೇಲೆ ಒಂದು ಬಟ್ಲು ಏನಕ್ಕಂತ ಗೊತ್ತಿಲ್ಲ, ಏನು ಮಾಡ್ತಿದ್ದೀವಿ ಅಂತ ನನಗೆ ರೆಸಿಪಿ ಗೊತ್ತಿಲ್ಲ ಆ್ಯಕ್ಚುಲಿ. ನನ್ನ ವಾಯ್ಸ್
ಸೊ ಏನು ಗೊತ್ತಾ, ಫಸ್ಟ್ ಏನು ಮಾಡ್ಬೇಕಂತಂದರೆ ಸಕ್ಕರೆ ಎತ್ಕೊಂಡ್ಬಿಟ್ಟು ಇದಕ್ಕೆ ಹಾಕೋ ಪಾಕ ಮಾಡಬೇಕು.
ಪಾಕ ಮಾಡಬೇಕು,
ನಾನು ಅಳ್ ನಾನು ಅಳತೆ ಎಲ್ಲ ನನಗೆ ಮಾಡೋಕ್ಕೆ ಬರಲ್ಲ, ಸೊ ನಾನು ಹಂಗಂಗೆ ಹಾಕ್ತೀನಿ.
ಸಕ್ಕರೆ ಪಾಕ.
ನಿಮ್ಗೆ ಅಳತೆ ಬರುತ್ತಂದರೆ ಮಾಡ್ಕೊಳ್ಳಿ. ಜಾಮೂನ್ ಹೆಂಗೆ ಬೇಕು ಹೆಂಗೆ ಮಾಡ್ಬೇಕಂತ ಗೊತ್ತಲ್ವಾ, ಆ ಥರ ಮಾಡ್ಕೊಳ್ಳಿ ಅಷ್ಟೆ.
ಸರಿ ಸರಿ ಮಾಡಿ. ಆಮೇಲೆ ನಮ್ಮ ಮಮ್ಮಿ ಯಮ್ಮಿ ಯಮ್ಮಿ ಬ್ರೇಕ್ಫಾಸ್ಟ್ ಮಾಡಿದರು. ಏನು ಗೊತ್ತಾ,
ಇಷ್ಟು ಸಾಕು ಅನ್ಸುತ್ತೆ ಅಲ್ವಾ ಸಕ್ಕರೆ? ನಾನು ನಿಮ್ಮನ್ನೇ ಕೇಳ್ತಿದ್ದೀನಿ ರೆಸಿಪಿ ತೋರಿಸ್ತೀನಿ ಅಂತ ಅಂದ್ಬಿಟ್ಟು.
ಮಮ್ಮಿ ಕಾಲ್ ಮಾಡ್ತಿದ್ದಾರೆ, ಇರಿ ಒಂದು ಸೆಕೆಂಡ್.
ಸೊ ಗೈಸ್, ಇಷ್ಟು ಹಾಕೊಂಡಿದ್ದೀನಿ, ಬಟ್
ಶು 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 ಶು
ಇದು ಸಾಲತ್ತಾ ನನಗೆ ಗೊತ್ತಿಲ್ಲ, ನೀವೇ ಹೇಳಿ ಸಾಕಾ ಅಂತ. ಅದೇ ಜಾಮೂನ್ಗೆ ತಿಕ್ಕಾಗಿರುತ್ತಲ್ಲ ಪಾಕ, ಆ ಥರ ಮಾಡಬೇಕು. ಸೊ ನೀರು ಹಾಕೊಳ್ಳೋಣ ಬನ್ನಿ ಇಲ್ಲಿ.
ಪಾತ್ರೆ ಯಾಕೋ ಗಾಡಿಂದಲೇ ನೀರು ತಗೊಂಡಿದ್ದೀರ ಅದನ್ನ ನೋಡ್ತಿದ್ದೀರಾ ಫಸ್ಟ್ ಟೈಮ್ ಅಲ್ಲ.
ನಾನು ಹಿಂಗೆ ಲೇಸಿ ಕುಕ್ಕಿಂಗ್, ನಂದು ಲೇಸಿ ಕುಕ್ಕಿಂಗ್.
ಅಲ್ಲಿ ಹಾಡು ಬರ್ತಿದೆ, ಅದಕ್ಕೆ ಹಂಗಾಡ್ತಿರೋದು.
ಎಲ್ಲಿ ನಾನಲ್ಲೇ ಬಡಿತ ಹೃದಯ ತುಂಬಿ ಉಸಿರು ವಿಪರೀತವೀಗ ಒಂಟಿತನ
ಎದೆಯ ಬಡಿತ ಹೃದಯ ತುಂಬಿ ಉಸಿರಾಡುವಾಗ ವಿಪರೀತ ಈಗ ಒಂಟಿತನಕ್ಕೆ ನೀನೇ ತಾನೇ ಸರಿಯಾದ ಸಿಯಾದ ಪರಿಹಾರವೇ
ಸರಿಯಾದ ಪರಿಹಾರ ಬೀಗ. ಯಾವ ಸಾಂಗ್ ಅಂತ ಗೆಸ್ ಮಾಡಿ, ಯಾವ ಸಾಂಗ್ ಅಂತ ಗೆಸ್ ಮಾಡಿ
ಬರುವ ಕರೆಗೆ ನಿನ್ನದೊಂದೇ ಉತ್ತರ. ಟಾಸ್ಕ್ ಬಂದ್ಬಿಟ್ಟು ಅದೇ.
ಗೈಸ್. ಇನ್ನೂ ಸ್ವಲ್ಪ ಸಕ್ಕರೆ ಹಾಕ್ಬೇಕನ್ಸುತ್ತೆ ಗೈಸ್,
What is this?
ಸಾಕು.
ಆಮೇಲೆ ನಮ್ಮ ಮಮ್ಮಿ ಬಂದ್ಬಿಟ್ಟು ಇವತ್ತು ಗೀ ರೈಸ್ ಮಾಡಿದ್ರು. ಗೀ ರೈಸ್, ಗೀ ರೈಸ್, ಏ ಗೀ ರೈಸ್
ಸರಿ, ಇದನ್ನ ಪಾಕ ಮಾಡ್ಕೊಳಕ್ಕೆ ಇಟ್ಬಿಡೋಣ
ಏ ಏ ಪಾಕ ಮಾಡ್ಕೊಳಕ್ಕೆ ಇಟ್ಬಿಡಿ.
ಗೈಸ್. ಈ ಕಡೆ ಇಡ್ತಿದ್ದೀನಿ, ತೋರ್ಸು.
ನಾನು ತೋರಿಸ್ತಾ ಇದ್ದೀನಿ, ಅದನ್ನ ಈ ಸೈಡ್ ಇಟ್ಕೊಳ್ಳಿ.
ಈ ಸೈಡ್ ಇಟ್ಬಿಡಿ. ಈ ಸೈಡು ತೇಲ್ಸ್ಕೊಬೇಕಲ್ಲ, ಅದಕ್ಕೆ ಎಣ್ಣೆ ಹಾಕ್ಬೇಕು. ಸರಿ, ಆಫ್ ಮಾಡೋಣ ಸದ್ಯಕ್ಕೆ,
ಒಂದು ಬಾಂಡೆ ಎತ್ಕೊಂಬಿಡಿ. ಸ್ಟವ್ ಆನ್ ಆಗಿ ಆಫ್ ಆಗಿದ್ದಿಲ್ಲ, ಅದಕ್ಕೆ ಎಣ್ಣೆ ತೊಗೊಂಬಿಡಿ, ಎಣ್ಣೆ ಹಾಕ್ಕೊಳ್ಳಿ.
ತಗೊಂಬಿಡಿ.
ನಂಗೆ ಕನ್ನಡ ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ.
ನಾವು ಜಾಸ್ತಿ ಮಾಡ್ತಿಲ್ಲ, ಸ್ವಲ್ಪನೇ ಮಾಡ್ತಿರೋದು. ಯಾಕಂದರೆ ನಮಗೆ ಫಸ್ಟ್ ಆಫ್ ಆಲ್ ಮಾಡೋಕ್ಕೆ ಫಸ್ಟ್ ಟೈಮ್ ಮಾಡ್ತಿರೋದು, ಮತ್ತು ನಾವು ಜಾಸ್ತಿ ಜಾಸ್ತಿ ಸ್ವೀಟು ತಿನ್ನಲ್ಲ ನಾವು, ಸೊ ಅದಕ್ಕೆ.
ಟೇಸ್ಟ್ ಹೆಂಗೆ ಬರುತ್ತೆ ಗೊತ್ತಿಲ್ಲ. ನಮಗೆ ಸ್ವೀಟ್ ಇಷ್ಟ ಆಗಲ್ಲ. ಆದರೆ
ಮತ್ತು ನಾವು ಬರೀ ನಾಲ್ಕೇ ಜನ ಇರೋದಲ್ವಾ, ನಮ್ಮ ಪಪ್ಪನೂ ಅಷ್ಟೊಂದು ಏನೂ ತಿನ್ನೋದಿಲ್ಲ. ನಾವೇನೋ ಸ್ಪೆಷಲಾಗಿ ಮಾಡಿದ್ರೆ ಬರೀ ಅನ್ನ ಸಾರನ್ನೇ ತಿಂತಾರೆ.
ಆಮೇಲೆ ಇದು ಅಕ್ಕ ಔಟ್ಫಿಟ್ ಆಫ್ the day. ಇನ್ನು ನೆಕ್ಸ್ಟ್ ಬೇರೆ ಟಾಪ್ ಹಾಕೊಂತಾರೆ.
ನಾನು ಅಡುಗೆ ಮಾಡೋಕ್ಕಂತ ಇದು ಫ್ರೀಯಾಗಿ ಹಾಕ್ಕೊಂಡಿದ್ದೀನಿ, ಬೇರೆ ಟಾಪ್.
ಪಾಪ ಕೊಂದು ಬ್ರೆಡ್ ತಗೊಳ್ಳಿ ಗಾಯ್ಸ್.
ಸೊ ಗೈಸ್, ಆ ವಿಡಿಯೋಲಿ ಅವರು ಏಯ್ಟ್ ಸ್ಲೈಸ್ ತೊಗೊಂಡು ಅಂತ ಹೇಳಿದ್ರು. ನಾನು ಇನ್ನೊಂದು ಸ್ಲೈಸ್ ತೊಗೊಂಡು ಏಯ್ಟ್ ಸ್ಲೈಸ್ ಬ್ರೆಡ್ ತೊಗೊಳ್ಳಿ ಅಂತ ಹೇಳಿದ್ರು. ನಾನು ಎಷ್ಟು ಹಾಕ್ಲಿ? ಟೆನ್ ಹಾಕ್ಬಿಡ್ಲಾ?
ಟೆನ್ ಏನಕ್ಕೆ? ಅವ್ರು ಏಯ್ಟ್ ಸ್ಲೈಸ್ಗೆ ಎಷ್ಟಾಯಿತು ಅವ್ರಿಗೆ?
ಏ, ನಾನು ಮೆಷರ್ಮೆಂಟ್ ಎಲ್ಲ ನೋಡಲೇ ಇಲ್ಲ ನಾನು, ಸುಮ್ಮನೆ ಹಂಗೆ
ಅದೇ ಏಯ್ಟ್ ಸೈಜ್ಗೆ ಅವ್ರದ್ದು ಎಷ್ಟಾಗಿತ್ತು?
ಎಷ್ಟೋ ಆಗಿತ್ತು. ಫಸ್ಟ್ ಇದೆಲ್ಲ ಕಟ್ ಮಾಡ್ಕೊಬೇಕು ಆ್ಯಕ್ಚುಲಿ, ಸೈಡ್ಸ್ ಎಲ್ಲ.
ನಾನು ಕಟ್ ಮಾಡ್ತೀನಿ,
ಹ್ಞೂ ಕರೆಕ್ಟ್.
ಮತ್ತೆ ತಗೊಳ್ಳಿ.
ಸೊ ಗೈಸ್, ಏನಾಯ್ತು ಇದಕ್ಕೆ ಬ್ಲರ್ ಆಗಿ ಬರ್ತಿದೆ.
This is only the best ಚಾಕು, ಪ್ಲಾಸ್ಟಿಕ್ ಎಲ್ಲ ವೇಸ್ಟು.
ಇದರಲ್ಲಿ ಸೈಡ್ಸ್ ಎಲ್ಲ ಕಟ್ ಮಾಡ್ಕೊಂಬಿಡಿ ಈ ಥರ.
ಆಮೇಲೆ ನನ್ನ ನೇಲ್ ಪಾಲಿಶ್ ಹೆಂಗಿದೆ? ಕೇಕ್ ಥರ ನಂಗೆ ಫೀಲ್ ಆಗ್ತಿದೆ.
ಏ ಆ್ಯಕ್ಚುಲಿ ನಾವು ಏನಂತಾರೆ ಅದನ್ನು, ಅಲ್ಲ ಮಮ್ಮಿಗೆ ಇವಾಗ ಕೇಕ್ ಹೇಳಿದೀವಲ್ಲ, ನಾನು ಹೇಳಿದ್ನಲ್ಲ ರೇನ್ಬೋ ಕೇಕು, ಅದು ಬಂದ್ಬಿಟ್ಟು ಇದರಲ್ಲೇ ಮಾಡ್ತಾರೆ ತುಂಬ ಜನ ಬ್ರೆಡ್ಡಲ್ಲಿ.
ಮನೆ ಹೋಮ್ ಮೇಡ್ ಕೇಕ್. ಹ್ಞೂ ಹ್ಞೂ ಹ್ಞೂ
ಈ ಥರ ಸೆವೆನ್ ಇಟ್ಕೊಂಡ್ಬಿಟ್ಟು ಒಂದೊಂದು ಕಲರ್ ಹಾಕ್ಬಿಟ್ಟು ಸೆಂಟ್ರಲ್ಲಿ ಕ್ರೀಮೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ನೀನು ಈಕ್ವಲಾಗಿ ಇಟ್ಕೊಂಡು ಕಟ್ ಮಾಡ್ಬೇಕು ತಾನೇ?
ಈ ಕಲರ್ ಇದೆ.
ನೋಡಿ ಎಸ್, ಕೂದಲೆಲ್ಲ ಬಿಟ್ಕೊಂಡು ಹಿಂಗೆ ಬಂದು ಮಾಡ್ತಿದ್ದಾಳೆ.
ಅಮ್ಮ ನೀಟಾಗೇ ಇತ್ತು, ನೀನೇ ಇವಾಗ ಕೆಡ್ಸಿದ್ದು.
ಥೂ, ಹಿಂಗೆ ಮಾಡ್ತಿದ್ದಾಳೆ ನೋಡಿ ಗಾಯ್ಸ್.
ನೀನೇನು ಭಾರಿ ಸುಂದರವಾಗಿ ಮಾಡ್ತೀಯ.
ಓ ಪಪ್ಪ ಬಂದರು, ಹೋಗಿ ಪಪ್ಪ ಬಂದರು. ಗೈಸ್ ಅವಳು ಸ್ಪೆಕ್ಸ್ ಸರಿ ಮಾಡಿಸ್ಕೊಳಕ್ಕೆ ಹೋಗ್ತಿದ್ದಾಳೆ. ಬಾಯ್. ನೋಡಿ ಅದು ಹೆಂಗಾಗ್ತಿದೆ. ಅದಕ್ಕೆ ಪಪ್ಪ ಬಂದಿದ್ದಾರೆ. ಬಾಯ್.
ಬಾಯ್.
ಅದು ಇಟ್ಟಿರ್ತೀನಿ ಬಿಡು ನಿನಗೆ. ಅದು ಇದೆಲ್ಲ ಕ ಹಸಾಗ ಹಾಕ್ಬೇಕು.
ಹ್ಞೂ.
ನಮ್ಮನೆ ಹಸ ಅಲ್ಲಿದೆ ನೋಡಿ. ಹೋಗಿ ಜಲ್ದಿ. ಸೊ ನಾನು ಇನ್ನೂ ಎರಡು ಎಕ್ಸ್ಟ್ರಾ ತೊಗೊಂಬಿಟ್ಟೆ, ಟೆನ್ ಹಾಕೋಣ ಅಂತ ಅಂದ್ಬಿಟ್ಟು. ಇದನ್ನೇನು ಮಾಡಬೇಕಂದ್ರೆ ಎಲ್ಲ ಚೆನ್ನಾಗಿ ಈ ಥರ ಹಿಂಗೆ ಮಾಡಬೇಕು. ಸೊ ಗೈಸ್, ಇದನ್ನು ಈ ಥರ ಪುಡಿ ಪುಡಿಯಾಗಿ ಮಾಡ್ಕೊಳ್ಬೇಕು. ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಮೇಲೆ ಮೇಲೆ ಮಾಡಿಕೊಂಡ್ರೆ ಸಾಕು. ಸುಮ್ಮನೆ ನಾನೇನು ದೊಡ್ಡ ಬೌಲ್ ತೊಗೊಬೇಕಾಗಿತ್ತಲ್ಲ ಮಿಕ್ಸ್ ಮಾಡೋಕ್ಕೆ. ಸೊ ಇಷ್ಟಾಗಿದ್ರೆ ಸಾಕು ಅನಿಸುತ್ತೆ. ಇದಕ್ಕೇನು ಮಾಡಬೇಕಂದ್ರೆ ಸ್ವಲ್ಪ ನೀರು ಇಲ್ಲಾಂದರೆ ಹಾಲು ಏನು ಬೇಕಾದರೂ ಹಾಕ್ಕೊಬೋದು. ಆ ವಿಡಿಯೋಲಿ ನೀರೇ ಹಾಕ್ಕೊಂಡಿದ್ದು, ನಾನು ಅದನ್ನೇ ಹಾಕ್ಕೊತೀನಿ. ಆ್ಯಕ್ಚುಲಿ ಹಾಲು ಹಾಕ್ಕೊಬೋದಲ್ವ, ಚೆನ್ನಾಗಿರುತ್ತೆ. ಅವ್ರು ಹೇಳ್ದಂಗೆ ಮಾಡೋಣ, ಆಮೇಲೆ ಸುಮ್ಮನೆ ಯಾಕೆ. ಸೊ ಈ ಥರ ಇರಬೇಕು. ಇದಕ್ಕೆ ನೀರು ಹಾಕ್ಕೊಳೋಣ. ದೀಕ್ಷಾ ಇಲ್ಲ, ಸೊ ನನಗೆ ಒಬ್ಬಳೇ ವೀಡಿಯೋ ತೆಕ್ಕೊಂಡು ಇದು ಮಾಡೋಕೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ. ಸ್ವಲ್ಪ ನೀರು ಹಾಕ್ಕೊಂಡೆ, ಮಿಕ್ಸ್ ಮಾಡ್ಕೊಳ್ಬೇಕು. ಫುಲ್ ಇದು ಜಾಮೂನ್ ಮಿಕ್ಸ್ ಇರುತ್ತಲ್ಲ, ಅದರಲ್ಲಿ ರೌಂಡ್ ಮಾಡಿದ್ರೆ ಹೆಂಗಾಗುತ್ತೋ ಆ ಥರ ಆಗಬೇಕು ಇದನ್ನು. ಆಮೇಲೆ ಇದನ್ನು ಎತ್ಕೊಂಡ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಆಮೇಲೆ ಪಾಕ ಒಳಗಡೆ ಹಾಕ್ಬಿಡೋದು. That's it, it's very simple. ನೋಡಿ ಎಷ್ಟು ಕಡಿಮೆ ಆಯಿತು. ನಾನು ಅದಕ್ಕೆ ಇನ್ನೂ ಎರಡು ಎಕ್ಸ್ಟ್ರಾ ಹಾಕ್ಕೊಂಡೆ. ಅಯ್ಯೋ ಜಾಸ್ತಿ ಆಗೋಯ್ತು ಒಂದು ಸ್ವಲ್ಪ ನೀರು. ಗಾಯ್ಸ್, ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ ರೀ, ನನಗೆ ಫೋನ್ ಇಟ್ಕೊಂಡು ಮಾಡೋಕ್ಕಾಗ್ತಿಲ್ಲ. ಗಾಯ್ಸ್, ಆ್ಯಕ್ಚುಲಿ ಸ್ವಲ್ಪ ನೀರು ಜಾಸ್ತಿ ಆಗಿಬಿಡ್ತು ಅನಿಸುತ್ತೆ, ಬಟ್ we can adjust. ಇಲ್ಲ ಇನ್ನೊಂದು ಬ್ರೆಡ್ ಹಾಕ್ಬಿಡ್ಲಾ? ಹಿಂಗಿದ್ದೇ ಇರುತ್ತೆ ತಾನೇ ಸಾಫ್ಟಾಗಿ. ಏನು ಮಾಡಲಿ ಗಾಯ್ಸ್, ನಾವು ಮಮ್ಮಿನ ಕೇಳೋಕ್ಕೂ ಆಗಲ್ಲ, ಸರ್ಪ್ರೈಸ್ ಇದು. I guess ಹಿಂಗೆ ಮಾಡ್ತೀನಿ. ಸೊ ಇದನ್ನೇನಂದರೆ ಒಂದು ಕೈಯಲ್ಲಿ ತುಪ್ಪ ಇಲ್ಲ ಅಂದರೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ಥರ ರೌಂಡ್ ರೌಂಡ್ ಮಾಡ್ಕೊಳ್ಬೇಕು. ಈ ಥರ ನೀಟಾಗಿ ರೌಂಡ್ ಮಾಡ್ಕೊಬೇಕು. ಇದೇನಂದರೆ ಜಾಮೂನು ಚಿಕ್ಕ ಚಿಕ್ಕದಾಗಿ ಹಾಕಿದ್ರು ದೊಡ್ಡದಾಗುತ್ತಲ್ಲ, ಆ ಥರ ಆಗಲ್ಲ ಅನಿಸುತ್ತೆ. ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಮಾಡೋಣ. ಇಷ್ಟು ಸೈಜ್ ಸಾಕು ಅನಿಸುತ್ತೆ. ಇಷ್ಟು ಸೈಜ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಎಣ್ಣೆಲಿ ಹಾಕಿ ಫ್ರೈ ಮಾಡೋದು. ಸೊ ಇದನ್ನು ನಾನು ಮಾಡ್ಕೊಂಡು ಬರ್ತೀನಿ ನಿಮಗೆ. ಅಲ್ಲಿ ತನಕ ಬಾಯ್ ಗಾಯ್ಸ್. ಯಾಕಂದರೆ ನಾನು ಒಂದೇ ಕೈಯಲ್ಲಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ಈ ಥರ ಮಾಡ್ಕೊಬೇಕು ಬಾಲ್ಸ್ ನೀಟಾಗಿ. One two three four five six seven eight nine ten eleven. Okay, eleven jamuns ಆಗಿದೆ. ನಾನು ಟೆನ್ ಇದಾಕಿದ್ದು. ಆ್ಯಕ್ಚುಲಿ ಒಂದು ಇದಕ್ಕೆ ಒಂದು ಜಾಮೂನ್ ಕರೆಕ್ಟಾಗಿ ಆಗುತ್ತೆ, ಒಂದು ಸ್ಲೈಸಿಗೆ ಒಂದು ಜಾಮೂನ್ ಕರೆಕ್ಟಾಗಿ ಆಗುತ್ತೆ ಅನಿಸುತ್ತೆ. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿಬಿಟ್ಟಿದ್ದೀನಲ್ಲ, ಸೊ ಇನ್ನೊಂದು ಎಕ್ಸ್ಟ್ರಾ ಆಗಿಬಿಟ್ಟಿದೆ. ಸೊ ಈ ಥರ ನೀಟಾಗಿ ಸ್ಮೂತಾಗಿರ್ಬೇಕು, ಈ ಥರ ಆ ಥರ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅನಿಸುತ್ತೆ, ಯಾಕಂದರೆ ತುಂಬ ಸಾಫ್ಟ್ ಸಾಫ್ಟಾಗಿದೆ. ಬಟ್ ನೋಡೋಣ ಹೆಂಗಾಗುತ್ತೆ ಅಂತ. ಇದನ್ನು ಹಿಂಗೆ ಒಂದೊಂದೇ ಎತ್ಕೊಂಡ್ಬಿಟ್ಟು ಕಾದಿರೋ ಎಣ್ಣೆಲಿ ಹಿಂಗೆ ಬಿಡಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಪಾಕ ಕುದೀತಿದೆ, ನೀವು ನೋಡ್ಬೋದು. ಇಷ್ಟೇ ಇರಬೇಕಾ ಪಾಕ, ಇನ್ನೂ ಇರಬೇಕಾ ನನಗೂ ಗೊತ್ತಿಲ್ಲ. ಬಟ್ ಇರಲಿ, ಕುದಿಯೋಕ್ಕಿಡೋಣ. ಅದರಲ್ಲಿ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ರೆ ಜಾಮೂನ್ ರೆಡಿ. ಕಾಯಿಲಿ ಎರಡು. ಮತ್ತು ಇದು ಕುದೀತಿದೆ ಅಲ್ಲ, ಒಂದು ಏಲಕ್ಕಿ ಹಾಕ್ಬಿಡಿ, ಆವಾಗ ಗಮ್ ಅಂತ ಇರುತ್ತೆ. ನಾನು ಆ್ಯಕ್ಚುಲಿ ಆವಾಗಲೇ ಆನ್ ಆಗಿದೆ ಅಂದ್ಕೊಂಬಿಟ್ಟು ಹಿಂಗೆ ಹಾಕ್ಬಿಟ್ಟೆ, ನೋಡಿದ್ರೆ ಆನೇ ಆಗಿದೆಯಲ್ಲ. ಸೊ ನೋಡೋಣ ಎಣ್ಣೆ ಕಾದಿದೆಯಾ ಅಂತ. ಇದೊಂದು ಚೂರೇ ಚೂರಿದೆ ಅಲ್ಲ, ಇದು ತೊಗೊಂಬಿಟ್ಟು ಇದನ್ನು ಹಾಕೋಣ ಎಣ್ಣೆಯಲ್ಲಿ. ಸೊ ಕಾದಿದೆ ಎಣ್ಣೆ, ಹಾಕೋಣ ಇವಾಗ ಎಲ್ಲ. ಆ್ಯಕ್ಚುಲಿ ನನಗೆ ಎಣ್ಣೆ ಅಂದರೆ ಭಯ ಆಗುತ್ತೆ, ಕಡಿಮೆ ಇಟ್ಕೊಬೇಕಲ್ಲ. ಜಾಸ್ತಿ ಕಾದ್ಬಿಟ್ಟಿದೆ ಅನಿಸುತ್ತೆ, ಹೊಗೆ ಬರ್ತಿದೆ. ಈ ಅಡುಗೆದೆಲ್ಲ ನಾವೇ ಮಾಡಿ ನಾವೇ ತೆಗಿಯೋದು ಕಷ್ಟನಪ್ಪ. ಯಾರಾದರೂ ಇದ್ದರೆ ತೆಗಿಬೋದು. ಇದು ಆ್ಯಕ್ಚುಲಿ ಬಿಚ್ಚೇ ಹೋಯ್ತು ಗಾಯ್ಸ್, ಅದೆಲ್ಲ ಇದಾಗ್ತಿದೆ. ಅಷ್ಟು ನೋಡಿ ಎಷ್ಟು ಬೇಗ ಆಗೋಗ್ಬಿಟ್ಟಿದೆ, ಸೀದೋಗೋ ಥರ. ಜಾಸ್ತಿ ಕಾಯಿಸ್ಬಿಟ್ಟಿದ್ದೀನಿ ಅನಿಸುತ್ತೆ, ಸೀದೋಗೋ ಥರ ಆಗ್ಬಿಡ್ತು. ನನಗೆ ಈ ಥರ ಎಲ್ಲ ಆಗ್ಬಿಟ್ರೆ ನನಗೆ ಮೂಡೇ ಹೋಗ್ಬಿಡುತ್ತೆ ಮೇಡಮ್. ಯಾಕೆ ಇದು ಬೆಂದಿದೆ ಅಂತ ತೆಗ್ದ್ಬಿಡೋಣ, ಸುಮ್ಮನೆ ಏನಕ್ಕೆ ಜಾಸ್ತಿ ಬೇಯಿಸೋದು. ನಾನು ತಟ್ಟೆ ಕೂಡ ತೊಗೊಂಡಿಲ್ಲ ಇನ್ನು. ಇಷ್ಟು ಬೇಗ ಆಗುತ್ತೆ ಅಂತ ನನಗೇನು ಗೊತ್ತಿತ್ತು. ಎಗಿರ್ತಿದೆ ಗಾಯ್ಸ್. ಇನ್ನು ಮೂರೇ ಇದೆ, ಹಾಕ್ಬಿಡ್ತೀನೆಲ್ಲ. ಶಿಟ್, ಆ್ಯಕ್ಚುಲಿ ಜಾಮೂನ್ ತೇಲ್ಸಿದ್ರೆ ವಾಸನೆ ಬರುತ್ತಲ್ಲ, ಆ ಥರನೇ ವಾಸನೆ ಬರ್ತಿದೆ ಗಾಯ್ಸ್. ಇರಿ ಕೈ ತೊಳ್ಕೊಂಡ್ಬಿಡ್ತೀನಿ ಜಲ್ದಿ. ಜೋರಾಗಿ ಇಟ್ಬಿಟ್ಟು ಕಾಯಿಸಿದ್ನಲ್ಲ ಎಣ್ಣೆ, ಸೊ ಅದಕ್ಕೆ ಜಾಸ್ತಿ ಕಾದ್ಬಿಟ್ಟಿತ್ತು ಅನ್ಸುತ್ತೆ. ಇವಾಗ ಸರಿಯಾಗಿದೆ ನೋಡಿ, ಈ ಥರ ಇರಬೇಕು. ವಾವ್ ಗಾಯ್ಸ್, ನೀವು ನಂಬಲ್ಲ, ಸೇಮ್ ಜಾಮೂನ್ ತೇಲ್ಸೋವಾಗ ಹೆಂಗೆ ವಾಸನೆ ಬರುತ್ತೆ ಅದೇ ಥರ ಬರ್ತಿದೆ. ಸೊ ಈಸಿ ಅಲ್ವಾ ಇದು, ಬ್ರೆಡ್ಡಲ್ಲಿ ಹಂಗೆ ಮಾಡಿಬಿಡೋದು. ಅದಂದರೆ ಹಸಿಟ್ಟು ಕಲಿಸ್ಕೊಂಡು ಅದು ಸ್ವಲ್ಪ ಹೊತ್ತು ನೆನೆಸಿಡ್ಬೇಕು ಅನ್ಸುತ್ತೆ. ಇದು ನೋಡಿ ಎಷ್ಟು ಈಸಿ ಕೇಕ್. ಆ್ಯಕ್ಚುಲಿ ನಾವು ಮಮ್ಮಿ ಬಂದು ತುಂಬ ದಿನದಿಂದ ಅದೇನೋ ಬರುತ್ತಲ್ಲ ಇವಾಗ ರೇನ್ಬೋ ಕೇಕು, ಅದು ಕೇಳ್ತಿದ್ರು ಮಮ್ಮಿ, ಚೆನ್ನಾಗಿರುತ್ತೆ ಅನ್ಸುತ್ತಲ್ಲ ಒಂದು ಸತಿ ಟ್ರೈ ಮಾಡಬೇಕು ಅಂತೆಲ್ಲ ಹೇಳ್ತಿದ್ರು. ಸೊ ಅದಕ್ಕೆ ನಾನೇನು ಮಾಡಿದೆ, ಅದನ್ನ ಹುಡುಕ್ಬಿಟ್ಟು ಇಲ್ಲೇ ನಾವು ಯಾವಾಗೂ ಈ ನಡುವೆ ಬರ್ಡೇಗೆಲ್ಲ ಅಲ್ಲೇ ಆರ್ಡ್ರ್ ಮಾಡೋದು, ಅವ್ರ ಹತ್ರ ಆರ್ಡ್ರ್ ಮಾಡಿಸಿದ್ದೀನಿ. ಮಮ್ಮಿಗಿನ್ನ ಗೊತ್ತಿಲ್ಲ ಆ ಕೇಕ್ ಅಂತ ಅಂದ್ಬಿಟ್ಟು, ಯಾವುದೋ ನಾರ್ಮಲ್ ಕೇಕ್ ಅಂತ ಅಂದ್ಕೊಂಡಿದ್ದಾರೆ. ಅವ್ರ ರಿಯಾಕ್ಷನ್ ನೋಡೋಣ ಹೆಂಗಿರುತ್ತಂತ. ರಿಯಾಕ್ಷನ್ ಕೊಡ್ತಾರಾ ಕೊಡಲ್ವಾ ಗೊತ್ತಿಲ್ಲ. ನಮ್ಮ ಮಮ್ಮಿ ರಿಯಾಕ್ಷನ್ ಕೊಡ್ತಾರೆ ಅನ್ಸುತ್ತೆ, ನಮ್ಮ ಪಪ್ಪ ಅಷ್ಟೊಂದು ರಿಯಾಕ್ಷನ್ ಎಲ್ಲ ಕೊಡೋದಿಲ್ಲ. ಗೈಸ್ ನೋಡಿ, ನಾನು ತೆಳ್ಳಗೆ ಆಗ್ಬಿಟ್ಟಿತ್ತು, ಜಾಸ್ತಿ ನೀರು ಹಾಕಿದೆ ಅನ್ನಲ್ಲ, ಆ ಥರ ಎಲ್ಲ ಏನಿಲ್ಲ, ನಾರ್ಮಲಾಗೇ ಇದೆ ನೋಡಿ, ಸರಿಯಾಗೇ ಇತ್ತು. So it's going to be successful. ದೃಷ್ಟಿ ಹಾಕೋದು ಬೇಡ ಲಾಸ್ಟ್ ತನಕ. ಮಮ್ಮಿ ಟೇಸ್ಟ್ ನೋಡಿದಾಗ ಗೊತ್ತಾಗುತ್ತೆ ಹೆಂಗೆ ಅಂತ. ನಾವು ಟೇಸ್ಟ್ ನೋಡೋದು ಬೇಡ, ಮಮ್ಮಿಗೆ ಫಸ್ಟ್ ಟೇಸ್ಟ್ ನೋಡೋಕೆ ಕೊಡೋಣ, ಏನಂತೀರಾ? ತೆಗೆಯೋಣ ಇವಾಗ, ಸಾಕಿದು. ಮತ್ತು ಎಣ್ಣೆಯಲ್ಲಿ ಮಾಡೋವಾಗ ನೀವು ನಂತರ ಚಿಕ್ಕ ಮಕ್ಳು ಅಂತಂದರೆ
ಯಾವ ಇವು ಇವೆಲ್ಲ?
ಸ್ವಲ್ಪ ಹುಷಾರಾಗಿ ಮಾಡಿ. ದೊಡ್ಡವ್ರು ಅಂದರೆ ಅವ್ರಿಗೆ ಗೊತ್ತೇ ಇರುತ್ತೆ ಹೆಂಗೆ ಮಾಡೋದಂತ. ನಂತರ ಚಿಕ್ಕ ಮಕ್ಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೆ.
It is not makes no sense.
ಪಾಕ ನೋಡಿ ಹೆಂಗಿದೆ, ಆಗಿದೆಯಾ? ಫಸ್ಟ್ ಆಫ್ ಆಲ್ ನನಗೆ ಈ ಪಾಕನೇ ಗೊತ್ತಾಗಿಲ್ಲ ಹೆಂಗೆ ಮಾಡೋದಂತ. ಇದು ನೋಡಿದೆ ಹೆಂಗಿದೆ, ಇದು ಮೂರು ಸೀದೋಗ್ಬಿಡ್ತು. ಒಂದು ಸ್ವಲ್ಪ ಹೊತ್ತು ಕುದಿಸ್ಬಿಟ್ಟು ಆಮೇಲೆ ಹಾಕೋಣ ಇರಿ. ಸೊ ಗಾಯ್ಸ್, ಇಷ್ಟು ಸಾಕಂತ ಅನಿಸುತ್ತೆ, ಆಫ್ ಮಾಡ್ತೀನಿ. ಇನ್ನೂ ಗಟ್ಟಿಯಾಗಿ ಬರಬೇಕಾಗುತ್ತೆ ಅನಿಸುತ್ತೆ, ಮೇ ಬಿ ನಾನು ಇನ್ನೂ ಸಕ್ಕರೆ ಹಾಕಬೇಕಾಗುತ್ತೇನೋ, ಬಟ್ it's okay, ಯಾಕಂದರೆ ನಾವು ಸಕ್ಕರೆ ಜಾಸ್ತಿ ತಿನ್ನಲ್ಲ. ಸೊ ಈ ಮಾಡಿರೋ ಜಾಮೂನ್ ಇದೆಯಲ್ಲ, ಅದನ್ನ ಒಂದೊಂದೇ ಹಾಕ್ಕೊಂಬಿಡೋಣ. ಇವಾಗ ಎಗರುತ್ತಾ? ಓ ಅಷ್ಟೊಂದು ಎಗ್ರಿಲ್ಲ ಬಿಡು. ಜಾಮೂನ್ ತೇಲು, ಜಾಮೂನು ತೇಲುತ್ತಾ ಮುಳುಗುತ್ತಾ ನೀವೇ ಹೇಳಿ. ಇಲ್ಲಿ ನೋಡಿದ್ರೆ ಆಬ್ವಿಯಸ್ಲಿ ನಿಮಗೆ ಗೊತ್ತಾಗುತ್ತೆ, ತೇಲ್ತಿದೆ. ತೇಲಲೇಬೇಕು ಜಾಮೂನು ಅಲ್ವಾ? ಪಾಕ ಎಷ್ಟೊಂದು ಮಾಡಿಬಿಟ್ಟಿದ್ದೀನಿ, ಜಾಮೂನು ಎಷ್ಟಿದೆ. ಹ್ಞೂ ಅಷ್ಟೇ. ಇದನ್ನು ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಪಾಕ ಎಲ್ಲ ಹೀರ್ಕೊಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ನಾನು ಜಾಮೂನ್ನ. ವಾವ್, ಬರೀ ಎರಡು ಮಾತ್ರ ಸೀದೋಗ್ಬಿಟ್ಟಿದೆ. ಹಾಂ, ಚೆನ್ನಾಗಿರೋದೆಲ್ಲ ನಾವು ತಿಂದುಬಿಡೋಣ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ, ನೀವು ಮಾಡಿ ನೋಡಿ. ಸೊ ಇದನ್ನು ಮುಚ್ಚಿಟ್ಬಿಡೋಣ, ಮಮ್ಮಿ ಬಂದಮೇಲೆ ಟೇಸ್ಟ್ ಮಾಡೋಣ. ಗಾಯ್ಸ್, ನಾನು ಆವಾಗಲೇ ತೋರಿಸ್ದೆ ತಾನೇ ಎಷ್ಟು ಚೆನ್ನಾಗಿತ್ತು ಅಂದ್ಬಿಟ್ಟು, ಇವಾಗ ನೋಡಿ ಹೆಂಗಾಗ್ಬಿಟ್ಟಿದೆ.
ನಾನು ಹೇಳ್ದೆ ನಿಂಗೆ ಏನಿದು ಹಿಂಗಾಗಿದೆ ಅಂತ. ನೀ
ನೆಂದಿದ್ದಕ್ಕೆ ಹಂಗೆ ಆಗೋಯ್ತೇನೋ. ಓ ಗಾಡ್,
ಆಹಾ, ಸ್ಟಾಪ್ ಕರ್ಸ್ಬಿಟ್ಟ ಮಮ್ಮಿ ನೋಡ್ಬಿಡ್ತಾರೆ. ಗಾಯ್ಸ್, ನಾನು ನಾನು ಸ್ಪೆಕ್ಸ್ ಸರಿ ಮಾಡಿಸ್ಕೊಂಬಂದೆ, ಏನು ಮಾಡಿಲ್ಲ, ಸುಮ್ಮನೆ ಅವರು ಫೆವಿಕ್ವಿಕ್ ಫೆವಿಕ್ವಿಕ್ ಹಾಕ್ಕೊಟ್ಬಿಟ್ಟಿದ್ದಾರೆ. ನೋಡಿ, ಈ ಸೈಡ್ ಏನಿಲ್ಲ, ಈ ಸೈಡು ಮಡ್ಚೋಕ್ಕಾಗಲ್ಲ, ಮಡ್ಚಿದ್ರೆ ಮುರಿದೋಗುತ್ತೆ. ಫೆವಿಕ್ವಿಕ್ ಫ್ರೀಯಾಗಿ ಹಾಕ್ಕೊಟ್ಟಿದ್ದಾರೆ. ಅಕ್ಕ ಬಂದ್ಬಿಟ್ಟು ಫೆವಿಕ್ವಿಕ್ ಇಲ್ಲೇ ಹಾಕೊಂಬೋದಲ್ಲ ಅಂತ ಹೇಳೋದು. ಅದಕ್ಕೆ ನಾನು ಬಂದ್ಬಿಟ್ಟು ಫೆವಿಕ್ವಿಕ್ ತೊಗೊಳಕ್ಕೆ ಟೂ ರುಪೀಸ್ ಕೊಟ್ಬಿಟ್ಟು ಕಾಸು ತೊಗೊಬೇಕು, ಅಲ್ಲಿ ಫ್ರೀಯಾಗಿ ಹಾಕ್ಕೊಡ್ತಾರಲ್ಲ. ನಾನೆಂತ ಕಂಜೂಸಲ್ಲ ಗಾಯ್ಸ್. ಸೊ ಬನ್ನಿ, ಇಲ್ಲಿ ಅಕ್ಕ ಡೆಕೋರೇಷನ್ಗೆ ರೆಡಿ ಮಾಡ್ತಿದ್ದಾಳೆ, ಏನು ಮಾಡ್ತಿದ್ದಾಳೆ ಅಂತ ನೋಡೋಣ.
ಯಾವ್ದು ಹಾಕೋಣ?
ಇರು ಒಂದು ಸೆಕೆಂಡ್.